ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವ್ರಿ. ಬರೀ ಇವತ್ತಿನ ಲಾಗು ಮಾರ್ನಿಂಗಿಂದ ಮಾಡಿ ರುಟೀನ್ ಚಾಲೂ ಮಾಡ್ಕೊಂಬಂದೀನಿ. ಎಲ್ಲನೂ ನೋಡಿಕೊಂಡು ಬರ್ರಿ. ಯಾಕಂದ್ರೆ ನಾನು ಬೆಳಿಗ್ಗೆ ನಾ ಇಂಟ್ರೂ ತೊಗೊಳೋದು ಮರ್ತಿದ್ದೆ, ಹಾಗಾಗಿ ಈಗ ತೊಗೊಂಡಿದ್ದೀನಿ. ಮಾರ್ನಿಂಗಿಂದ ನಾಷ್ಟ, ಬೆಳಗಿನ ಕೆಲಸ ಎಲ್ಲ ಏನೆಲ್ಲ ಆಯಿತು ಎಲ್ಲನೂ ಶೇರ್ ಮಾಡ್ಕೊಂಡಿನಿ ನೋಡ್ರಿ. ಈಗ ನಾನು ಮಧ್ಯಾಹ್ನಕ್ಕೆ ಅಡುಗೆ ಮಾಡಾಕತ್ತೀನಿ, ಅದನ್ನ ನೋಡ್ಕೊಂಬರ್ರಿ, ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಅಂತ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಹೊಸ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಹಾಗೆ ಯಾವ ಥರ ವ್ಲಾಗ್ಸ್ ಬೇಕು ಅನ್ನೋದನ್ನು ಕಮೆಂಟ್ ಮೂಲಕ ನಂಗೆ ತಿಳಿಸ್ರೆ ನಂಗೆ ಹೆಲ್ಪ್ ಆಗುತ್ತೆ, ನೆಕ್ಸ್ಟ್ ಏನು ಮಾಡ್ಬೋದು ಮಾಡ್ಬೋದು ಅನ್ನೋದನ್ನು. ಹಾಗೆ ಮನ್ವಿತದ ಹೆಲ್ತ್ ಬಗ್ಗೆ ಭಾಳ ಜನ ಕೇಳತ್ತಿದ್ರಿ. ಮನ್ವಿತ ಆರಾಮಾಗೇನ್ರಿ. ನಾಳೆಯಿಂದ ಸ್ಕೂಲ್ ಕಳಿಸ್ಬೇಕು ಅಂದ್ಕೊಂಡೆ, ಹಂಗೆ ನೋಡಿ ಇವತ್ತಿಂದ ಕಳ್ಸೋದಿತ್ತದ. ಅವ್ರ ಪಪ್ಪ ಬೇಡ ಔಷಧಿ ಅದು ಇನ್ನು ಮುಗಿಲಿ, ಮೆಡಿಸನ್ ಮುಗಿಲಿ, ಆಮೇಲೆ ಕಳಿಸು ಅಂತ ಅಂತಂದ್ರೆ ಹಂಗೆ ಬಿಟ್ಟಿದ್ದೆ. ನಾಳೆಯಿಂದ ಸ್ಕೂಲ್ಗೆ ಕಳಿಸ್ತೀನಿ. ಹಾಗೆ ಮಿಡ್ ಟರ್ಮ್ ಎಕ್ಸಾಮ್ ಹತ್ತಿರ ಬರಾಕತ್ತಿದೆ ಈಗ ಅವ್ರಿಗೆ. ಸುಮ್ಮನೆ ಇಷ್ಟು ದಿನ ಲಾಂಗ್ ಗ್ಯಾಪ್ ಒಂದು ಆತು, ಹಾಲಿಡೇ ಆಯ್ತು ಅವ್ನ್ಗೆ. ಎಲ್ಲನೂ ಜಾಸ್ತಿ ಆಗುತ್ತೆ ರೀ ವರ್ಕ್, ಹೋಮ್ವರ್ಕ್, ಕ್ಲಾಸ್ ವರ್ಕ್ ಅವೆಲ್ಲ ಮುಂದೆ ಹೋಗ್ಬಿಟ್ಟಿರ್ತೈತಿ ಪೋರ್ಷನ್, ಸ್ವಲ್ಪ ಕಷ್ಟ ಕವರ್ ಮಾಡ್ಕೊಳ್ಳೋದು. ಹಾಗಾಗಿ ಈಗ ಆರಾಮಾಗೇನ್ರ ಆಟ ಆಡಾಕತ್ತಾನೆ ಎಲ್ಲ ಪೂರ್ತಿ ಆರಾಮಾಗೇನ. ಆಮೇಲೆ ಅವ್ನ್ಗೆ ಅದು ಭಾಳ ನಾ ಕೇಳಿದೆ ಏನೆಲ್ಲ ಮಾಡ್ಬೋದು ಕಮೆಂಟ್ ಮಾಡಿರಿ ಅಂತೇಳಿ. ಸುಮಾರು ಜನ ನಿಮ್ಗೆ ಗೊತ್ತಿರೋದನ್ನೆಲ್ಲ ಸಲಹೆಗಳನ್ನು ಕಮೆಂಟ್ ಮಾಡಿರಿ. Thank you, thank you so much. ಹಾಗೆ ನೀವು ಎಲ್ಲ ಮಾಡಿ, ನೀವೆಲ್ಲ ಏನು ಹೇಳಿರೋ ಅದ್ರ ಜೊತೆಗೆ ಮತ್ತು ಗೂಗಲ್ ಸರ್ಚ್ ಮಾಡಿ ನೋಡಿದೆ. ಆವಾಗ ನೀವೆಲ್ಲ ಪಪ್ಪಾಯದ್ದು ಎಲೆದು ರಸ ಪೇಸ್ಟ್ ಮಾಡಿ ಇದು ಮಾಡಿರಿ, ರಸ ಕುಡಿಸ್ರಿ ಬೆಳಿಗ್ಗೆದ್ದು ಖಾಲಿ ಹೊಟ್ಟೆಗೆ, ಈ ಥರ ಜಾಸ್ತಿ ಜನ ಪಪ್ಪಾಯನ ಜಾಸ್ತಿ ಹೇಳಿರಿ. ಆಮೇಲೆ ಫ್ರೂಟ್ಸ್ ಜಾಸ್ತಿ ಕೊಡಿರಿ, ಕಿವಿ ಹಣ್ಣು ಹೇಳಿರಿ, ಅದೆಲ್ಲ ತರಿಸ್ತೀನಿ ರೀ. ಹಾಗೆ ಮೊಟ್ಟೆ ಕೊಡ್ಬೇಕಂತ್ರಿ, ವೈಟ್ ಬ್ಲಡ್ ಸೆಲ್ಸ್ ಜಾಸ್ತಿ ಆಗ್ಬೇಕಂದ್ರೆ ಮೊಟ್ಟೆ ಕೊಡ್ಬೇಕಂತೆ ಜಾಸ್ತಿ. ಆಮೇಲೆ ಲೆಮನ್ ರೈ ಲೆಮನ್ ಜ್ಯೂಸ್, ನಿಂಬೆಹಣ್ಣಿನ ರಸ ಕೊಡ್ಬೇಕಂತ. ಹಾಗಾಗಿ ನಮ್ಮನೆ ಮಾಮೂಲಿ ನಿಂಬೆಹಣ್ಣಿನ ರಸ ಮಾಡ್ತಿರ್ತಾರೆ ಪಾಪ ಅವಾಗ ಅವಾಗ, ಈಗ ಒಂಚೂರು ಇನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ರೆ ಆಯ್ತು. ಹಾಗೆ ಮತ್ತು ಹಂಗಾಗಿ ಈಗ ನಾನು ಮಧ್ಯಾಹ್ನ ಕಡೆಗೆ ಮೊಟ್ಟೆದ ರೆಸಿಪಿ ಮಾಡಾಕತ್ತೀನಿ. ಫಸ್ಟ್ morning routine ನೋಡ್ಕೊಂಬರ್ರಿ, ವ್ಲಾಗ್ ಕಂಟಿನ್ಯೂ ಮಾಡೋಣ ಮಧ್ಯಾಹ್ನದ.
ಸ್ನೇಹಿತರೆ, ನಾನು ಇವತ್ತು ಎದ್ದಿದ್ದು ಬೇಗನೆ, ಮಾಮೂಲಿ ದಿನ ಏಳಂಗೆ ಎದ್ದೆ ರೀ, ಅದಕ್ಕಿಂತ ಬೇಗ ಎದ್ನಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ನಿನ್ನೆ ಕೆಲವೊಂದು ಕೆಲಸ ಹಾಗೆ ಬಾಕಿ ಇಟ್ಟೆ. ಈಗ ಮನೆಯೊಳಗೆ ಒಬ್ರಿಗೆ ಏನಾದರೂ ಆರಾಮಿಲ್ಲ ಅಂದಾಗ ಅವು ದಿನ ದಿನದ ರುಟೀನ ಚೇಂಜ್ ಆಗಿಬಿಡ್ತೈತಿ. ಹಾಗಾಗಿ ಬೇಗ ಎದ್ದು ಕೆಲಸ ಇದು ಅವೆಲ್ಲ ಮಾಡಿಕೊಂಡೆ. ಫಸ್ಟ್ ಬಟ್ಟೆ ಒಗ್ದಕಂಡ್ರಿ, ಬಟ್ಟೆದು ಭಾಳ ಒಂದು ಬೆಳಗ್ಗೆ ಬೆಳಗ್ಗೆ ಮೂಡ್ಸು ಭಾಳ ಚಲೋ ಇರ್ತದೆ ನಂಗೆ, ಎಷ್ಟು ಕೆಲಸ ಆದರೂ ಮಾಡ್ಕೋತೀನಿ. ಬಟ್ಟೆ ಅದೆಲ್ಲ ಒಗ್ದಾಕಿ ಆಮೇಲೆ ಇದು ಗುಡ್ಸೋದೆಲ್ಲ ಆಗಿತ್ತು, ಅದು ಬಟ್ಟೆ ಒಗೆದು ಆಮೇಲೆ ನಾನು ಲೇಟಾಗಿ ರಂಗೋಲಿ ಹಾಕೀನಿ ಇವತ್ತು.
ಹಾಗಾಗಿ ಬಿಸಿಲದಲ್ಲಿತ್ತು. ಆಮೇಲೆ ಏನು ಗೊತ್ತು ರೀ, ಏಳು ಗಂಟೆ ಅನ್ನತ್ಲೆ ಅಲ್ಲೇ ಮನೆ ಒಳಗೆ ಬಿಸಿಲು ಬಂದಿರ್ತೈತಿ. ಒಂದೊಂದು ಸರಿ ಮೋಡ ಇದ್ರಂತೂ ಹತ್ತು ಗಂಟೆ ಆದರೆ ಇನ್ನೂ ಏಳು ಗಂಟೆ ಆದಂಗೆ ಇರ್ತೈತಿ. ನಮ್ದು ನಿನ್ನೆ ಒಂದು ಹೂ ಬಿಟ್ಟಾಕತೈತಿ, ಇವತ್ತು ಎರಡು ಹೂವನ್ನ ಎಷ್ಟು ಚಂದ ಅರಳಿದ್ವು ರೀ, ಸಿಗ್ ಭಾಳ ಖುಷಿ ಆಯಿತು. ಪೂಜೆ ಮಾಡಿ ದೇವರಿಗೆ ಏರಿಸ್ಬೇಕಂತೇಳಿ ಅಂದ್ಕೊಂಡೆ. ಮನೆ ಮುಂದೆ ಹೂವುಗಳು ಬಿಟ್ಟಿರೋದನ್ನ ದೇವ್ರಿಗೆ ಏರ್ಸೋದು ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತೈತಿ. ಹಾಗೆ ಒಳಗಡೆ ಬಂದು ಎಲ್ಲ ಕೆಲಸ ಮುಗಿಸ್ಕೊಂಡು ನಿನ್ನೆ ರಾತ್ರಿಗೆ ಹೆಸ್ರು ಕಾಳು ನೆನೆಸಿಟ್ಟಿದ್ರೆ ಅಲ್ರಿ, ಅದನ್ನು ಈಗ ದೋಸೆ ಮಾಡ್ಬೇಕಂತ ನಾ ಅಂದ್ಕೊಂಡಿದ್ದೆ. ಆದ್ರೆ ತನು ಮನೆಗೆ ಇಬ್ಬರಿಗೆ ಕೇಳಿದ್ರೆ ಅವ್ರು ಇಬ್ಬರೂ ದೋಸೆ ಬೇಡ ಪಡ್ಡ ಬೇಕಂತಂದರು. ಹಾಗಾಗಿ ಪಡ್ಡು ಮಾಡ್ಬೇಕಂತೇಳಿ ಅದನ್ನು ರುಬ್ಕೊಳ್ಳಕತ್ತಿದ್ದೆ. ಪಡ್ಡು ಹೆಸ್ರು ಕಾಳು ಪಡ್ಡು ಮಾತ್ರ ಭಾಳ ಅಂದ್ರೆ ಭಾಳ ರುಚಿ ಆಕ್ಕವ್ರಿ. ಈ ಅಕ್ಕಿ ಪಡ್ಡು ಅದ್ರೊಳಗೆ ಏನೂ ಇರಲ್ಲ ಅಷ್ಟೇನು, ಅದ್ರಾಗ ಯಾವೊಂದು ಪ್ರೋಟೀನ್ ವಿಟಮಿನ್ಸ್ ಏನು ಅಂತ ಸಿಗೋದಿಲ್ಲ. ಕಾಳುಗಳನ್ನ ನೆನೆಸಿ ಹಾಕಿ ಮಾಡೋ ಪಡ್ಡು ಆದ್ರೆ ಭಾಳ ರುಚಿನೂ ಇರುತ್ತೆ, ಹಾಗೆ ಹೆಲ್ದಿ ಕೂಡ ಇರ್ತೈತೆ ರೀ. ಆಮೇಲೆ ಹೊಸ ರುಚಿ ಅನ್ನಿಸ್ತೈತಿ ಒಂದೇ ಥರ ತಿನ್ನೋಕ್ಕಿಂತನೂ. ಆಮೇಲೆ ನೆಂದಿರೋ ಕಾಳಿಂದ ಮಾಡ್ತೀವಲ್ಲ, ಟೋಟಲಿ ಫುಲ್ ಪ್ರೋಟೀನ್ ಪಡ್ಡು ಅಂತಲೇ ಹೇಳ್ಬೋದು. ಇದು ಭಾಳ ರುಚಿಯಾಗಿ ಬರ್ತದೆ ಟೇಸ್ಟ್ ಕೂಡ. ಇನ್ನೇನಪ್ಪ ಅಂದ್ರೆ ನಾ ಸುಮಾರು ಸಲ ನೀರು ಮಾಡಿದ ಸರ್ತಿಗೊಮ್ಮೆ ಅದು ಆರಿನ ಮೇಲೆ ತಿನ್ನೋಕೆ ಅಷ್ಟು ಇಷ್ಟ ಆಗೋದಿಲ್ಲ. ಬೆಳಿಗ್ಗೆ ಬೆಳಿಗ್ಗೆನ ಆಗ ತಿನ್ನಾಗಿದ್ರೆ ಮಾಡ್ಕೊಂಡು ತಿನ್ಬೋದು ಅಷ್ಟೇ. ಹಾಗಾಗಿ ನಾನು ಬೆಳಿಗ್ಗೆ ನಾಷ್ಟಕ್ಕೆ ಇಟ್ಟಿರ್ತೀನಿ ಆಲ್ಮೋಸ್ಟು. ಮನ್ವಿತಿ ಬಾಕ್ಸಿಗೆ ಕೂಡ ನಾ ಇದನ್ನು ಕಟ್ಟಿರೋದಿಲ್ಲ, ಯಾಕಂದ್ರೆ ಆರಿನ ನಿಜವಾಗಿಯೂ ಹೋಗಲ್ಲ ರೀ. ಈಗ ಒಂದು ನಾಲ್ಕರಿಂದ ಐದು ಪಡ್ಡು ತಿನ್ನೋರು ಎರಡು ಪಡ್ಡು ತಿನ್ನೋಕೆ ಆಗಲ್ಲ ಆರಿತ್ತಂದ್ರೆ. ಹಾಗಾಗಿ ನಾ ಇದನ್ನ ಬಾಕ್ಸಿಗೇನು ಕಟ್ಟಿರಲ್ಲ. ಶನಿವಾರ ಅಷ್ಟೇ ಕಟ್ತೀನಿ, ಅದು ರವೆ ಪಡ್ಡು ಬೇರೆ ಅಕ್ಕಿ ಪಡ್ಡು ಈ ಥರ ಕಟ್ಟಿರ್ತೀನಿ, ಕಾಳು ಪಡ್ಡು ಮಾತ್ರ ಕಟ್ಟೋದಿಲ್ಲ. ಬಿಸಿ ಬಿಸಿದು ಓಕೆ, ಯಾವ ಎಷ್ಟಾದರೂ ತಿನ್ಬೋದು. ಬೇಗ ಹೊಟ್ಟೆ ತುಂಬುತ್ತೆ, ಭಾಳ ಶಕ್ತಿಯುತ ಆಗಿರೋಂಥ ಕಾಳಲ್ಲ ಹೆಸ್ರು ಕಾಳು. ಹಾಗಾಗಿ ಈ ಸರಿ ಅಂತೂ ಭಾಳ ಅಂದ್ರೆ ಜಾಸ್ತಿನೇ ಮಾಡಾಕತ್ತೀನಿ. ಯಾಕಂದ್ರೆ ಹೆಸರು ಭಾಳ ಅಂದ್ರೆ ಭಾಳ ಅದಾವೆ ಮನೆಯೊಳಗೆ. ಮೊನ್ನೆ ನಮ್ಮ ಹೊಲ್ದಾಗ ಹೆಸರು ಬಿತ್ತಿದ್ರಲ್ಲ ರೀ, ಹೆಸರು ಒಕ್ಲಿ ಮಾಡ್ಯಾರ ಅವ್ವರು. ಆ ಹೆಸರು ಅದಾವು ಬಾ ಒಂದು ಹಾಕೋರಿ ಆರಾಮಾಗಿ. ಅವನ್ನ ಜಾಸ್ತಿ ಸ್ವಲ್ಪ ಪಲ್ಯ ಅದನ್ನೆಲ್ಲ ಇದನ್ನ ಜಾಸ್ತಿ ಮಾಡ್ಬೇಕು ಇನ್ನು ಮುಂದೆ ಹೆಸ್ರು ಕಾಳನ್ನ. ಹಾಗಾಗಿ ಅದನ್ನು ರುಬ್ಕೊಳ್ಳಕತ್ತಿದ್ರಿ. ಅದಕ್ಕೆ ನೀವು ಏನಾದರೂ ಅದ್ರೊಳಗೆ ಸ್ವಲ್ಪ ಸ್ಪೈಸಸ್ ಆ್ಯಡ್ ಮಾಡಿ ಹಾಂ ಮಾಡ್ಕೋತೀರಂದ್ರೆ ಮಸಾಲೆ ಪಡ್ಡಾಗತ್ತೆ, ಭಾರಿ ರುಚಿ ಆಗತ್ತೆ ಹಂಗೂ. ಆದರೆ ನಾನು ಆ ಥರ ಮಾಡಾಕತ್ತಿಲ್ಲ, ಯಾಕಂದ್ರೆ ರಾತ್ರಿ ಮಾಡಿದ್ನಲ್ಲ ರೀ ಬೇಳೆ ಸಾರು ಮಸ್ತ್ ಅಂದ್ರೆ ಮಸ್ತಾಗಿತ್ತು ಅದು. ಬೆಳಿಗ್ಗೆ ಮತ್ತೆ ಕುದಿಸಿಟ್ಟೆ, ಭಾಳ ರುಚಿಯಾಗಿತ್ತು. ಹಾಗಾಗಿ ಸುಮ್ಮನೆ ಮಧ್ಯಾಹ್ನವರೆಗೆ ಅಂದ್ರೆ ವೇಸ್ಟ್ ಆಗ್ಬಿಡ್ತೈತಿ. ಹಾಗಾಗಿ ನಾ ಬೇರೆ ಯಾವುದೋ ಒಂದು ಚಟ್ನಿ ಏನು ಮಾಡೋಕೆ ಹೋಗಲಿಲ್ಲ. ಈ ಪಡ್ಡಿನ ಜೊತೆಗೆ ಅದನ್ನ ಮಾಡ ಅದ್ರ ಜೊತೆಗೆ ತಿಂದ್ರೆ ಪಡ್ಡು ಆಯಿತು ಅಂದ್ಕೊಂಡು, ಸಾರಿ ಪಡ್ಡಿನ ಜೊತೆಗೆ ಆ ಸಾಂಬಾರು ಹಚ್ಕೊಂಡು ತಿಂದ್ರನ ಆಯ್ತು ಅಂದ್ಕೊಂಡು ಬೇರೆ ಏನೂ ಮಾಡೋಕೆ ಏನೋ ಪ್ಲ್ಯಾನ್ ಮಾಡಲಿಲ್ಲ. ಹಾಗೆ ಯಜಮಾನ್ರಿಗೆ ಫೋನ್ ಮಾಡಿದೆ, ಬರ್ತೀನಿ ಮಾಡಿಟ್ಟಿರು ಅಂತಂದರು. ಇವತ್ತು ನಿಮಗೆಲ್ಲ ಗೊತ್ತೈತಿ, ನಿನ್ನ ನಿನ್ನೆ ಲಾಗ್ನ ಹೇಳಿದ್ದೆ ನಾನು ನಾಳೆ ಸ್ಕೂಲಿಗೆ ಕಳಿಸ್ತೀನಿ ಮನ್ವಿತಿಗೆ ಅಂತೇಳಿ. ಮತ್ತು ಕಳಿಸ್ಲಿಲ್ಲ ನಾ ಇವತ್ತು. ಅವ್ರ ಪಪ್ಪಾನ ಬೇಡ ಅಂದರು, ಮೆಡಿಸನ್ಸ್ ಎಲ್ಲ ಮುಗಿಲಿ ಅಂತೇಳಿ. ಹಾಗಾಗಿ ಇವತ್ತೊಂದು ದಿನ ಬೇಡ, ಬೇಕಾದ್ರೆ ನಾಳೆ ಕಳಿಸುವಂತೆ ಅಂತಂದರು.
ಹಾಗಾಗಿ ಅವ್ನ್ಗೆ ಇವತ್ತೊಂದು ದಿವಸ ರೆಸ್ಟ್ ಮಾಡಲಿ ಪೂರ್ತಿ ಅಂತೇಳಿ ನಾವು ಮನ್ಯಾಗ ಇರಿಸ್ಕೊಂಡಿವ್ರಿ. ಹಾಗೆ ಈಗ ಪಡ್ಡು ಹಾಕಾಕತ್ತೀನಿ. ಪಡ್ಡಿನ ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು, ಅತಿ ಗಟ್ಟಿ ಗಟ್ಟಿ ಇರಬಾರ್ದು, ಮೀಡಿಯಮ್ ಆಗಿ ಸ್ವಲ್ಪ ತೆಳುವಾಗಿದ್ರೂ ಪರವಾಗಿಲ್ಲ. ಯಾಕಂದ್ರೆ ಸ ಚಲೋ ಬರ್ತವೆ ರೀ. ಸ್ವಲ್ಪ ನೀವು ಏನಾದರೂ ಗಟ್ಟಿ ಗಟ್ಟಿ ಮಾಡ್ಕೊಂಡು ಪಡ್ಡು ಮಾಡೋಕೆ ಹೋದ್ರೆ ಅದು ಹೆಂಗೆ ಆಗ್ಬಿಡ್ತೈತಿ, ಒಳಗಡೆ ಹಿಟ್ಟು ಹಾಗೆ ಕೂತು ಬಿಡ್ತೈತಿ. ಮೇಲಷ್ಟು ಎರಡು ಪದರನೇ ಇರುತ್ತಲ್ಲ ರೀ ಮೇಲೆ ಕೆಳಗೆ, ಅದಷ್ಟು ಸ್ವಲ್ಪ ರುಚಿ ಅನ್ಸುತ್ತೆ, ಒಳಗಡೆ ಗಂಟು ಗಂಟು ಹಿಟ್ಟು ಹಂಗೆ ಉಳಿತೈತಿ. ಹಾಗಾಗಿ ಸ್ವಲ್ಪ ನಾ ಇಲ್ಲಿ ತೋರಿಸಿನಲ್ಲ ಈ ಥರ ನಾ ಮಾಡ್ಕೊರಿ, ಅವಾಗ ಭಾಳ ಅಂದ್ರೆ ಭಾಳ ಪರ್ಫೆಕ್ಟಾಗಿ ಬರ್ತವೆ, ಅಷ್ಟು ರುಚಿಯಾಗಿರ್ತವೆ. ಹಾಗೆ ಇದಕ್ಕೆ ಒಂಚೂರು ಸೋಡಾ ಪುಡಿ, ಉಪ್ಪು, ಒಂಚೂರು ಸಕ್ಕರೆ ಹಾಕ್ಕೋಬೇಕು ರೀ. ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ಕಲರು ಚಂದ ಬರ್ತೈತಿ ಪಡ್ಡಿಂದು. ಈಗ ನೋಡ್ತಿರ್ಬೋದು ಏನು ಮಸ್ತ್ ಬಂದೈತಿ ಪಡ್ಡು ಅಂತೇಳಿ. ಆಮೇಲೆ ಸೋಡಾ ಪುಡಿನೇ ಅತಿ ಹೆಚ್ಚು ಹಾಕೋಬೇಕು ಅವಶ್ಯಕತೆಯೇ ಇರಲ್ಲ ರೀ. ಯಾಕಂದ್ರೆ ಅದು ನಾವು ನೀರು ಸ್ವಲ್ಪ ಹಿಟ್ಟನ್ನ ಸ್ವಲ್ಪ ಮಿದುವಾಗಿ ಮಾಡ್ಕೊಂಡಿರ್ತೀವಲ್ಲ, ಅಷ್ಟು ಸೋಡಾ ಪುಡಿ ಹಾಕೋಕೆ ಅವಶ್ಯಕತೆ ಇರಲ್ಲ. ಯಾಕಂದ್ರೆ ಜಾಸ್ತಿ ಹಾಕಿಬಿಟ್ರೆ ಎಣ್ಣೆ ಜಾಸ್ತಿ ಹಿಡಿಯೋ ಚಾನ್ಸಸ್ ಇರ್ತೈತಿ ಪಡ್ಡು. ಹಾಗಾಗಿ ಒಂದು ಹೌದಲ್ಲ ಅನ್ನೋಷ್ಟು ಅಷ್ಟು ಹಾಕ್ಕೊಂಡ್ರೆ ಸಾಕಾಗ್ತೈತಿ. ಹಾಗೆ ಪಡ್ಡು ರೆಡಿ ಆದವು ರೀ. ನಮ್ಮ ಮನುಗ ತನುಗ ನಾಷ್ಟ ಹಾಕಿ ಕೊಟ್ಟೆ ಫಸ್ಟ್ನೇದ್ದು. ಆಮೇಲೆ ನಾನು ಯಜಮಾನ್ರು ಆಮೇಲೆ ನಾಷ್ಟ ಮಾಡಿದ್ರೆ ಆಯ್ತು ಅಂದ್ಕೊಂಡು ಮಾಡಿದೆ. ಈ ಕಡೆ ಹಾಲು ಇರಲಿಲ್ಲ ಬೆಳಿಗ್ಗೆ, ಹಾಲು ರಾತ್ರಿ ಹಾಲದು ಸ್ವಲ್ಪ ಇದ್ದು ರೀ. ರಾತ್ರಿ ಬೇಗ ಕಾಯಿಸ್ಲಿಲ್ಲ, ನಾ ಹಾಗೆ ಮಲ್ಕೊಂಡಿದ್ದೆ, ಸಂಜೆ ಕಾಯಿಸಿದ್ದು. ಹಾಗಾಗಿ ನೋಡೋಣ ಅಂದ್ಕೊಂಡು ಕಾಯಿಸಿಟ್ಟೀನಿ, ಕಾಸ್ದಾಗ ಹೊಡೆದಿಲ್ಲ ಅವು, ಡೌಟ್ ನನಗೆ ಯಾಕೋ. ತನು ಹಾಲು ಹಾಲು ಅಂತಂದು ಹಾಲು ಕೊಡೋಕ್ಕಾಗಲಿಲ್ಲ. ಯಾಕಂದ್ರೆ ನಂಗೆ ಯಾಕೋ ಅದು ಡೌಟ್ ಇತ್ತು. ಯಾಕಂದ್ರೆ ನಿನ್ನೆ ಸಂಜೆ ಕಾಯಿಸಿದ್ದು ವಾಪಸ್ ರಾತ್ರಿ ಕಾಯಿಸಿದ್ರೆ ಉಳಿತಿರ್ತಾವೆ ರೀ ಅವು, ಇಲ್ಲಾಂದ್ರೆ ಕೆಟ್ಟು ಬಿಡ್ತೈತಿ. ಅದು ನಂಗೆ ಶ್ ಕೊಡೋಕೆ ಮನ್ಸಾಗಲಿಲ್ಲ, ಹಂಗಾಗಿ ಇಟ್ಟಿದ್ದೆ. ನೋಡೋಣ ಚಹಾ ಮಾಡಿಕೊಂಡು ಅಂತೇಳಿ ನಾ ಒಡೆದ್ರು ಒಡೀಲಿ ಚಹಾ, ಆದ್ರೆ ಅವ್ನು ಕೊಡೋದು ಬೇಡ ಅಂದ್ಕೊಂಡು, ಸರಿ ಇಲ್ಲ ಹಾಲು ಅಂದ್ಕೊಂಡು ಕೊಟ್ಟಿರಲಿಲ್ಲ. ಹಾಗಾಗಿ ನೋಡೋಣ ಅಂತೇಳಿ ಅದೊಂಥರ ಬೆಳಗ್ಗೆ ಬೆಳಗ್ಗೆ ಚಹಾ ಕುಡ್ದಿದ್ರೆ ಏನೋ ಒಂದು ಕಳ್ಕೊಂಡು ಅನ್ನಂಗೆ ಆಗುತ್ತೆ. ಅದು ನಿಜವಾಗಿ ಹೆಲ್ತಿಗೂ ಅಷ್ಟು ಒಳ್ಳೆಯದಲ್ಲ, ಆದರೂ ಕ ಕ್ರಮೇಣ ಕಡಿಮೆ ಮಾಡ್ಕೊತ ಬರಾಕತ್ತೀನಿ ರೀ ಚಹಾದು ಮಾತ್ರ. ಮೊದಲೆಲ್ಲ ಭಾಳ ಭಾಳ ಕುಡಿತಿದ್ದೆ, ಮಿಡ್ಲಂತೂ ಬಿಟ್ಟೇ ಬಿಟ್ಟಿದ್ದೆ, ಮಾಡದೇ ಬಿಟ್ಟಿದ್ದೆ ನಾನು. ಮತ್ತು ಈ ಮನೆಗೆ ಬಂದಮೇಲೆ ಮತ್ತೆ ಚಹಾದು ರೂಢಿ ಹಚ್ಕೊಂಬಿಟ್ಟೀನಿ. ಆದರೆ ಈಗೀಗ ಮತ್ತೆ ಕಡಿಮೆ ಮಾಡಾತ್ತೀನಿ. ಯಾಕಂದ್ರೆ ಅದರಿಂದ ಪಿತ್ತ ಆಗೋದು, ಸ್ವಲ್ಪ ಪದೇ ಪದೇ ಸುಸ್ತಾಗೋದು ಅದೆಲ್ಲ ಜಾಸ್ತಿ ಆಗತೈತಿ ನಂಗೆ. ಹಾಗಾಗಿ ಕಡಿಮೆ ಮಾಡಾತ್ತೀನಿ. ಒನ್ ಟೈಮ್ ಮಾಡ್ಕೋತೀನಿ, ಎರಡು ಟೈಮ್ ಇತ್ತಲ್ಲ ರೀ, ಅದನ್ನ ಒನ್ ಟೈಮ್ ಅಷ್ಟೇ ಮಾಡ್ಕೊಂಡೀನಿ. ಬೆಳಗ್ಗೆ ಮಾಡಿದ್ರೆ ಸಂಜೆ ಮಾಡಲ್ಲ, ಸಂಜೆ ಮಾಡಿದ್ರೆ ಬೆಳಗ್ಗೆ ಮಾಡಿರೋದಿಲ್ಲ. ಯಾಕಂದ್ರೆ ನೀನು ಸಂಜೆ ಮಾಡಿದ್ದಿಲ್ಲ, ಇವತ್ತು ಮಾಡ್ಕೋಬೇಕಂತ ಅನ್ನಿಸ್ತು. ಅದ್ರಾಗ ಈ ಥರ ಪಡ್ಡು ದೋಸೆ ನಾಷ್ಟ ಇದ್ದಾಗಂತೂ ಚಹಾ ಬೇಕೇ ಬೇಕು ನನಗೆ. ಅದೊಂಥರ ಕುಡಿದೇ ಇದ್ರೆ ಸಮಾಧಾನ ಆಗೋದಿಲ್ಲ, ಯಾಕಂದ್ರೆ ಸ್ವಲ್ಪ ಆಯಿಲಿ ಐಟಮ್ಸ್ ಆಗಿರ್ತೈತಲ್ಲ ಇದು. ಚಹಾ ಕುಡಿದಿದ್ರೆ ಒಂಥರ ಅದು ಅಭ್ಯಾಸ ಆಗ್ಬಿಟ್ಟಿರ್ತೈತೆ ರೀ ಯಾವಾಗಲೂ. ಹಾಗಾಗಿ ಇಟ್ಕೊಳ್ಳೋಣ ಅಂತೇಳಿ ಇಟ್ಟೀನಿ. ಅದು ಏನಾಗ್ಬಿಡ್ತಂದ್ರೆ ಕ ಚಹಾ ಪುಡಿ ಕುದ್ದ ಮೇಲೆ ಒಡೆದು ಬಿಡ್ತು ರೀ, ಬೇಜಾರಾಗ್ಬಿಡ್ತು. ಈ ಕಡೆ ಗ್ಯಾಸ್ ವೇಸ್ಟು, ಚಹಾ ಪುಡಿ ವೇಸ್ಟು, ನನ್ನ ಟೈಮ್ ವೇಸ್ಟು ಮೇಯ್ನಾಗಿ. ಈ ಕಡೆ ಪಡ್ಡು ಮಾಡ್ಕೊತ ಅದ್ರ ಕಡೆ ನಂಗೆ ಗಮನ ಕೊಟ್ಕೊತ ಮಾಡಿದ್ದು ಬೇಜಾರಾಗ್ಬಿಡ್ತು. ಮೊದಲೇ ಒಡೆಯೋಕೆ ಏನಾಗಿತ್ತು, ಚಹಾ ಕೆಟ್ಟ ಮೇಲೆ ಒಡೀತಲ್ಲ ಅಂತ ಅನಿಸ್ಬಿಡ್ತು ಆಮೇಲೆ. ಈಗ ಪಡ್ಡು ಎಲ್ಲ ರೆಡಿ ಆದವು ರೀ.
ಪಡ್ಡ ನಾನು ಎಷ್ಟು ಮಸ್ತಾಗಿ ಎರಡು ಸೈಡ್ ಎಷ್ಟು ಚೆನ್ನಾಗಿ ಬಂದಾವ ನೋಡ್ರಿ, ಇದು ಪರ್ಫೆಕ್ಟ್ ಆಗ್ಯಾವ.
ಈಗ ಇದೊಂದು ಹಂಚಕೋಣ. ಇದು ಭಾಳ ಧ್ವನಿ ಸ್ಲೋ ಇದ್ದಂಗೆ ಐತೆ ಅನ್ಸುತ್ತೆ ರೀ. ಇದೊಂದು ಹಂಚಕೋಣ. ಇಲ್ಲಿ ನೋಡ್ರಿ, ಇದೊಂದು ಮುಚ್ಚ ಮುಚ್ಚಿ ಮತ್ತೆ ಎರಡು ನಿಮಿಷ ಬೇಯಿಸ್ತೀನಿ. ಹೇಳಿಲ್ರಿ ಹಾಲು ಡೌಟ್ ಐತೆ ನನಗಂತೇಳಿ. ನೋಡ್ರಿ ಹೊಡೆದಿದ್ದು ಛ ಬೇಜಾರತ್ತ. ಅದ್ರಾಗ ಪಡ್ಡು ಇಂಥದ್ದು ಇದ್ದಾಗಂತೂ ಬೇಕಾ ಬೇಕು ಚಾ ನನಗೆ. ಈಗ ನೋಡ್ರಿ ಸ್ನೇಹಿತರೆ, ಪಡ್ಡು ರೆಡಿ ಆಯಿತು. ಸಾಂಬಾರನ್ನು ಅದು ಎಷ್ಟು ಒಳ್ಳೆ ಕಾಂಬಿನೇಷನ್ ಆಯಿತು, ಟೇಸ್ಟ್ ಅಂತೂ ಸಖತ್ತಾಗಿತ್ತು ರೀ ಆ ಬೇಳೆ ಸಾರು ಜೊತೆಗೆ ಪಡ್ಡು. ಒಂದ್ಸರಿ ನೀವು ಟ್ರೈ ಮಾಡಿರಿ. ನಾನು ಈ ರೆಸಿಪಿನ ಒಂದೆರಡು ಸಲ ಶೇರ್ ಮಾಡ್ಕೊಂಡೀನಿ ಶಿಲ್ಪಾ ಮನೋಜ್ ಅಫಿಷಿಯಲ್ ಚಾನಲ್ಯಾಗ, ಬೇಕಾದ್ರೆ ಹೋಗಿ ನೋಡಿರಿ ಮಾಡೋದು ಹೆಂಗಂತೇಳಿ. ಅಳತಿ ಅದು ಎಲ್ಲನೂ ಅದ್ರೊಳಗೆ ಶೇರ್ ಮಾಡೀನಿ. ಅಳತಿ ಇನ್ನೊಂದು ಸರಿ ಹೇಳ್ಬಿಡ್ತೀನಿ. ಒಂದು ಗ್ಲಾಸ್ ಹೆಸ್ರು ಕಾಳು ತೊಗೊಂಡ್ರೆ ಅರ್ಧ ಗ್ಲಾಸ್ ಅಕ್ಕಿ ಹಾಕಿದ್ರೆ ಸಾಕು ಸಾಕಾಗ್ತೈತೆ ರೀ ಅಷ್ಟೇ, ಮತ್ತೇನೇ ಇಲ್ಲ. ಹಾಕಿ ಮಿಕ್ಸ್ ಮಾ ಮಿಕ್ಸಿ ಮಾಡೋದು ನೆನೆಸಿ ಅಷ್ಟೇ. ಅದಾದಮೇಲೆ ಅದಕ್ಕೆ ಉದ್ದಿನ ಬೇಳೆ ಇನ್ನೊಂದು ಯಾವ ಬೇಳೆ ಏನು ಬೇಡ, ಅಕ್ಕಿ ಮತ್ತು ಹೆಸ್ರು ಕಾಳು ಒನ್ ಇಷ್ಟು ಟೂ ಆದ್ರೆ ಸಾಕು, ಅಳತೆ ಪ್ರಮಾಣ ಇಷ್ಟ. ಅದು ಓವರ್ ನೈಟ್ ನೆನೆಸಿ ಬೆಳಗ್ಗೆದ್ದು ರುಬ್ಕೊಂಡು ಮಾಡಿಬಿಡೋದು. ಆಮೇಲೆ ಅದು ನೆನೆಸ್ಬೇಕನ್ನಂಗಿಲ್ಲ ಏನಿಲ್ಲ. ಈಗ ಅಕ್ಕಿ ಇದು ಮತ್ತು ಮತ್ತೊಂದು ಒನ್ ಅವರ್ ಒಂದು ನೈಟ್ ಫುಲ್ ನೆನೆಸ್ತೀವಲ್ಲ ರೀ, ಆ ಥರ ಏನಿಲ್ಲ. ರಾತ್ರಿ ಕಾಳು ನೆನೆಸಿಟ್ಟು ಕಾಳು ಹಾಕಿ ಬೆಳಿಗ್ಗೆ ರುಬ್ಬಿ ಮಾಡೋದು, ಆಗ ತಕ್ಷಣನೇ ಮಾಡೋದು ಇದೇನು. ಅದಾಯಿತು ನಮ್ಮದು ಎಲ್ಲ ನಾಷ್ಟ ಆಯ್ತು. ಯಜಮಾನ್ರು ಫೋನ್ ಮಾಡಿ ಬರ್ತೀನಿ ಅಂದ್ರೆ ಹಂಗಾಗಿ ಗ್ಯಾಸ್ ಆಫ್ ಮಾಡಿದ್ದೆ ನಾನು, ಸುಮ್ಮನೆ ತಣ್ಣಗಾಗ್ತವು ಅಂತೇಳಿ. ಅವರು ಟೈಮ್ ಸಿಕ್ಕಾಗ ಬರೋರು, ಹಂಗಂದು ಅವರು ಫೋನ್ ಮಾಡಿದ್ದ ನಾನು ಮತ್ತೆ ಹೊಳ್ಳಿ ಹಂಚಿಟ್ಟು ಮತ್ತೆ ಹೊಳ್ಳಿ ಪಡ್ಡು ಮಾಡಿ ಅವ್ರಿಗೆ ಬಾಕ್ಸಿಗೆ ಹಾಕ್ಬೇಕಂತೇಳಿ ಮತ್ತೆ ಅವ್ರಿಗೆ ರೆಡಿ ಮಾಡಾಕತ್ತೀನಿ ರೀ. ಇನ್ನೊಂದು ಈ ಥರ ಮಳೆಗಾಲ ಅಲ್ರಿ, ಹಂಗಾಗಿ ಅವ್ರಿಗೆ ಒಟ್ಟು ಈಗ ಈಗೀಗಂತೂ ಮನೆಗೆ ಬರೋದು ಭಾಳ ಅಂದ್ರೆ ಭಾಳ ಕಡಿಮೆ ಆಗ್ಬಿಟ್ಟೈತೆ ರೀ. ಇಂಥದ್ದು ಏನಾದರೂ ಸ್ಪೆಷಲ್ ಇದ್ದ ದಿವಸ ಹೆಂಗಾದ್ರೂ ಮಾಡಿ ಬರ್ತಾರೆ, ಆದ್ರೆ ಭಾಳ ಕಡಿಮೆ. ಈಗ ದಿನ ಬರ್ತಿದ್ರು ಅವಾಗ ನಾಷ್ಟಕ್ಕೆ, ಈಗ ಎಷ್ಟೋ ಸರಿ ನಾಷ್ಟಾನ ಮಾಡಲ್ಲ ಅವರು, ಹೊರಗಿಂದ ಸೇರಲ್ಲ, ಮನೆಗೆ ಬರೋಕೆ ಅವ್ರಿಗೆ ಪಾಪ ಆ ಥರ ಸಿಚುವೇಶನ್ ಇರಲ್ಲ ರೀ ಅಂಗಡಿ ಬಿಟ್ಟು ಬರೋಕೆ. ಹಾಗಾಗಿ
ಈಗ ಮಧ್ಯಾಹ್ನಕ್ಕೆ ಅಡುಗೆ ಬಂದು ಸ್ನೇಹಿತರೆ, ಮೊಟ್ಟೆ ಗ್ರೇವಿ ಮಾಡಾಕತ್ತೀನಿ ರೀ, ಚಪಾತಿ ಮಾಡಾಕತ್ತೀನಿ.
ಮೊಟ್ಟೆನ ಕುದಿಸಿಟ್ಟಿನಿ ರೀ, ಕುಕ್ಕರ್ನಾಗ ಹಾಕ್ತೀನಿ. ಉಪ್ಪು ಸ್ವಲ್ಪ ಎಣ್ಣೆ ಹಾಕೀನಿ. ಹಾಕಿ ಅದನ್ನು ಒಂದ್ಸರಿ ಡ್ರೈ ಆಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆ ನೀರು ಹಾಕ್ಕೊಂಡು ಮಿದುವಾಗಿ ಹಿಟ್ಟು ಕಲಸಿಟ್ಕೊತೀನಿ ರೀ ನಾನು. ಚಪಾತಿ ಮಿದುವಾಗಿ ಹೊಟ್ಟೆ ಉಬ್ಬಿ ಉಬ್ಬಿ ಬರುತ್ತೆ, ಸಾಫ್ಟಾಗಿ ಭಾರಿ ಮಸ್ತ್ ಹಾಕೋದು. ಬರೀ ಬರೀ ಬೆಲ್ಲ ತಿನ್ಬೋದು ಅನ್ನಂಗೆ ಆಗತ್ತೆ. ಹಂಗೆ ನೋಡಿದ್ರೆ ಇವತ್ತು ನಾನು ಪನ್ನೀರ್ ಮಾಡ್ಬೇಕು ಅಂದ್ಕೊಂಡೆ. ಹೆವಿ ಪ್ರೋಟೀನ್ ಕೊಡಬೇಕು ಮನ್ವಿತಗ ಅಂತೇಳಿ. ಪ್ರ ಪನ್ನೀರಿಗೆ ಮುಂಚಿತವಾಗಿ ಹೇಳಿರಬೇಕು. ಹಾಗಾಗಿ ಇಲ್ಲೆಲ್ಲೂ ಸಿಗಲ್ಲ ನಾವು ಇರೋ ಕಡೆ, ಇದ್ರಾಗ ಡೈರಿ ಒಳಗೆ ಆ ಕಡೆ ಬಾಗಲಕೋಟೆಯಿಂದ ಇಲ್ಲೇ ತರಿಸ್ತಾರೆ ಯಜಮಾನ್ರು. ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ಮುಂಚಿತವಾಗಿ ಹೇಳಿದ್ರೆ ತರ್ತಾರಂತ್ರಿ ಅವರು. ಹಾಗಾಗಿ ಸದ್ಯಕ್ಕೆ ಈಗ ಮೊಟ್ಟೆದು ಏನಾರು ಮಾಡಿ ನಾ ತರಿಸ್ತೀನಿ ಪನ್ನೀರ್ ಅಂದ್ರೆ. ಹಾಗಾಗಿ ಮೊಟ್ಟೆ ಗ್ರೇವಿ ಮಾಡೋಕೆ ಪ್ಲ್ಯಾನ್ ಮಾಡೇನಿ ರೀ. ಅದ್ರದ್ದು ಮಸಾಲೆ ಏನೂ ರುಬ್ಬಿಲ್ಲ, ಇದನ್ನು ಕಲಸಿಟ್ಟು ನೆನೆಕಿಟ್ಟು ಅದನ್ನು ಮಾಡಿದ್ರಾಯ್ತು. ಹಾಗೆ ಮನೊಂದು ಅದು ಕಮೆಂಟ್ ಮಾಡ್ರಿ, ಅವ್ನು ಕಟಿಂಗ್ ಮಾಡಿಸ್ರಿ ಮೊದ್ಲು ಅಂತೇಳಿ. ಮೊನ್ನೆ ಅವ್ನು ಕಟಿಂಗ್ ಮಾಡಿಸ್ಬೇಕು ರೀ, ಮಾಡಿಸೇ ಇಲ್ಲ. ಅವ್ನ ಕೂದ್ಲು ಬೆಳೆಯೋದೇ ಕಡಿಮೆ ರೀ. ಅವನು ಸ್ಕೂಲ್ಗೆ ಹೊಂಟ ನಾಲ್ಕು ತಿಂಗ್ಳು ಆಯ್ತು. ನಾಲ್ಕು ತಿಂಗ್ಳದೊಳಗೆ ಇಷ್ಟು ಬಂದವು. ನಾಲ್ಕು ತಿಂಗ್ಳಿಗೆ ತಲೆ ತುಂಬ ಕೂದ್ಲು ಬಂದವು. ಅಷ್ಟು ಗಟ್ಟಿ ತಲೆ ಐತೆ ಅವ್ನಿಗೆ. ಕೂದ್ಲು ಬೇಗ ಬೇಗ ಬೆಳೆಯೋದಿಲ್ಲ. ನಾಲ್ಕು ತಿಂಗ್ಳು ಆಗೈತಲ್ಲ, ಮತ್ತು ಅಷ್ಟು ಬಂದವು ರೀ ಅವು ಹವಾ ಭಾಳ. ಈಗ ಅವ್ನ್ಗೆ ಒಂದೊಂದು ಮಕ್ಳಿಗೆ ಒಂದು ತಿಂಗ್ಳು ಅನ್ನತ್ಲೆ ಅಲ್ಲೇ ಕೂದಲೆಲ್ಲ ಹಣೆಗೆ ಬಡಿತಿರ್ತಾವೆ. ಹಂಗಾಗಿ ಇವತ್ತು ಇದು ಬೇಗ ಮಾಡಿದ್ನಿ ಅಂದ್ರೆ ನಾನು ಹೊಕ್ಕೀನಿ. ಇಲ್ಲಾಂದ್ರೆ ಅವ್ರು ಹೆಂಗೆ ಅವರು ಕಟಿಂಗ್ ಮಾಡೋದು ಹೆಂಗೆ ಮಾಡ್ತಾರೆ ಹಂಗೆ ಮಾಡ್ಸ್ಕೊಂಬಂದ್ಬಿಡ್ತಾರೆ ಅವ್ರ ಪಪ್ಪ. ಸ್ಕೂಲ್ ಮಕ್ಳಿಗೆ ಹಾಗೆಲ್ಲ ಲೈನ್ ಹೊಡ್ಸೋದು ಅದು ಇದಂತ ಸ್ಟೈಲ್ ಒಳಗೆಲ್ಲ ಕಟಿಂಗ್ ಮಾಡಿಸ್ಬಾರ್ದು. ನಂಗೆ ಸೇರೋದೇ ಇಲ್ಲ ಒಂದನೇದಾಗಿ ಅದು. ನಾ ಎಷ್ಟು ಹೇಳಿ ಕಳ್ಸಿದ್ರು ಏನಾದರೂ ಒಂದು ಮಾಡ್ಕೊಂಬಂದಿರ್ತಾರೆ, ಬೇಡ ಬೇಡ ಅಂತೇಳಿ ನೀನೇ ಬರುವಂತ ಬಿಡು, ನಿಂಗೆ ಅಷ್ಟು ಇದು ಇದ್ರೆ ಅಂದರು. ಹಂಗಾಗಿ ನಾನು ಅಷ್ಟರೊಳಗೆ ಇದೆಲ್ಲ ಮಾಡಿದ್ನಿ ಅಂದ್ರೆ ನಾನು ಹೋಗ್ತೀನಿ ರೀ ಅವ್ರ ಜೊತೆಗೆ. ನಾನು ಹೋಗಿ ಹತ್ತಿ ಕಟ್ ಮಾಡ್ಸ್ಕೊಂಬರ್ತೀನಿ. ಯಾವುದು ಸ್ಟೈಲ್ ಗೀಲ್ ಬೇಡ, ಕಾಮನಾಗಿ ಸ್ಕೂಲ್ ಮಕ್ಳು ಹೆಂಗಿರ್ಬೇಕು ಹಂಗಿದ್ರೆ ಚಂದ ಅದು. ಸ್ಟೈಲ್ ಮಾಡಿಸೋದು, ಹೇರ್ ಕಟ್ಟಿಂಗು ಅದೆಲ್ಲ ಡಿಸಿಪ್ಲಿನ್ ಅನ್ಸೋದಿಲ್ಲ. ಅದೆಲ್ಲ ಮುಂದೆ ಇರುತ್ತೆ ಮಾಡೋದು. ಈ ಸದ್ಯಕ್ಕೆ ಸಣ್ಣರಿದ್ದಾಗ ಹೆಂಗಿರ್ಬೇಕು ಹಂಗೆ ಇರ್ಬೇಕು ರೀ ಹುಡ್ರು. ಅದು ಅವ್ರ ಪಪ್ಪಾಗೆ ಹೇಳಿದ್ರೆ ಅದು ಅರ್ಥ ಆಗಲ್ಲ. ಏನಾರು ಒಂದು ಲೈನ್ ಹಾಕ್ಸ್ಕೊಂಬನ್ಯಾ, ಸುತ್ತ ಹತ್ತಿ ಕಟ್ ಮಾಡಿಸಿ ಸೆಂಟ್ರು ಜಾಸ್ತಿ ಕೂದಲ ಬಿಡ್ಸ್ಕೊಂಬರೋದು, ಈ ಥರ ಎಲ್ಲ ಮಾಡಿರ್ತಾರೆ. ನೀವು ಮೊದಲೆಲ್ಲ ಲಾಗ್ಸ್ನಾಗ ನೋಡಿರಿ ಎಷ್ಟೋ ಸರಿ ಕಟಿಂಗ್ ಮಾಡ್ಸ್ಕೊಂಬಂದಾಗ. ಹಾಗಾಗಿ ಈ ಸರಿ ನಾನೇ ಹೋಗ್ತೀನಿ. ಇಬ್ಬರೂ ಟಿ ವಿ ನೋಡ್ಕೋತ ಆಟ ಆಡಾಕತ್ಯಾರ. ಈಗ ಹಿಟ್ಟು ಕಲಸಿದ್ದಾತ್ರಿ. ಇದಕ್ಕೆ ಒಂಚೂರು ಮೇಲೆ ಎಣ್ಣೆ ಸವರಿ ಇಟ್ಬಿಡ್ತೀನಿ. ಒಂದು ಸ್ವಲ್ಪ ಎಣ್ಣೆ ಸವರಿ ಇಡೋಣ. ಹಾಂ, ಇಲ್ಲಾಂದ್ರೆ ಅದು ಒಣಗಿ ಸಕ್ಕಿಟ್ಟಂಗೆ ಆಗ್ಬಿಡ್ತೈತೆ ರೀ ಮೇಲೆ ಪದ್ರ.
ಈಗ ನೆನೆಯಲ್ಲಿ ಎಣ್ಣೆ ಅದೆಲ್ಲ ಖಾಲಿ ಆಯಿತು, ರೀಫಿಲ್ ಮಾಡ್ಕೊಂಡಿನಿ. ಇದು ಏನೇ ಯಾಲೆ ಇಷ್ಟಕ್ಕೆ ಬಂದೈತೆ ರೀ. ಅರ್ಧ ಲೀಟ್ರದೆಲ್ಲ ಬೇಗ ಬೇಗ ಖಾಲಿ ಆಗುತ್ತೆ, ಅದೊಂದು ಪ್ರಾಬ್ಲಮ್. ಒಂದೊಂದು ಲೀಟ್ರದಾಗಿದ್ರೆ ಹಂಗೇನಾಗ್ತಿದ್ದಿಲ್ಲ, ಅರ್ಧ ಲೀಟ್ರ್ ಅದಾವ್ರಿ ಅವು. ಇಲ್ಲಿ ನೋಡ್ರಿ, ನನಗೆ ಎಷ್ಟು ದೊಡ್ಡ ಕೆಲಸ ಹೆಲ್ಪ್ ಮಾಡಾಕತ್ತೇನ, ನಂಗೆ ಸಹಾಯ ಮಾಡಾಕತ್ತೇನೆ ಈ ಕೆಲಸದಾಗ. ಬೇಗ ಆಗುತ್ತೆ ರೀ. ಇವ್ನ ಕೆಲ್ಸ ಇವ್ನು ಬಂದು ನನ್ಗೆ ಹೆಲ್ಪ್ ಮಾಡಿದ್ರೆ ನನ್ನ ಕೆಲಸ ಬೇಗ ಆಗ್ಬಿಡ್ತೈತಿ. ಅಲ್ಲ ಬಂಗಾರ, ಹೇ ಬಂಗಾರ, ಹ್ಞೂ ಹ್ಞೂ ಅಂತ್ರಿ.
ಹ್ಮ್.
ಎಷ್ಟು ಡೀಪಾಗಿ ಕ್ಲೀನ್ ಮಾಡಾಕತ್ತೇನೆ ನೋಡ್ರಿ. ಒಂದು ಸಿಪ್ಪೆ ಎಷ್ಟು ಚಂದ ತೆಗಿಯಾಕತ್ತಾನ.
ಮಮ್ಮಿ ನೋಡ ಅದು ಪಾತ ಐತಿ.
ಹಾಂ, ಎಷ್ಟು ಫಾಸ್ಟ್ ತೆಗಿಯಾಕತ್ತೀಯಲ್ಲ ಸಿಪ್ಪೆನ.
ಮಮ್ಮಿ ದೊಡ್ಡ ತಂತಲ್ಲಿ ಬೂತಿ ತೈ ಬಿಟ್ಟಿನಿ ನೋಡ.
ಹ್ಞೂ, ಪೂರ್ತಿ ತೆಗೆದ್ಬಿಟ್ಟೆ ದೊಡ್ಡದಂತೇಳಿ.
ಇಲ್ಲೆಲ್ಲ ನೋಡ ದೊಡ್ಡ ಚಿಪ್ಪಿ.
ಸಿಪ್ಪಿ ಮೊಟ್ಟೆ ಇದ್ರಾಗ ಹಾಕು, ಇದ್ರ ಹಾಕು. ಸಿಪ್ಪಿ ಬಿಡಿಸಿದ ಮೊಟ್ಟೆನ ಬೌಲ್ಗೆ ತೆಗಿ. ಒಂದು ಮೊಟ್ಟೆ ಹಾಕ್ಕೊಟ್ಟಿದ್ರಿ, ತಿಂದಾನ ಅದನ್ನ. ತಿಂದು ಬಂದು ಈ ಕೆಲಸ ಮಾಡ್ಕೊತ ಕೂತಾನ. ಹಾಗಾಗಿ ಇವ್ನು ನಾ ಏನಾದರೂ ಮೊಟ್ಟೆ ರೆಸಿಪಿ ಮಾಡಿದಾಗ ಒಂದೊಂದು ಸರಿ ಅವ್ನಿಗೇನು ಕರೀದನ್ನ ನಾನೇ ಎಲ್ಲ ಮುಗಿಸಿದ್ನಿ ಅಂದ್ರೆ ಸಿಪ್ಪೆ ಅದನ್ನೆಲ್ಲ ತೆಗೆದು ಅದನ್ನ ತಿನ್ನುವಾಗ ಜಗಳ ತೆಗೆದು ಬಿಡ್ತಾನೆ, ನೀ ಮೊಟ್ಟೆ ಬಿಡ್ಸಕ್ಕೆ ಯಾಕೆ ಕೊಟ್ಟಿಲ್ಲ ನನಗೆ, ಸಿಪ್ಪಿ ತೆಗಿಯಕ್ಕೆ ಯಾಕೆ ಕೊಟ್ಟಿಲ್ಲ ನಂಗೆ ಅಂತೇಳಿ. ಹಾಗಾಗಿ ಮುಂಚಿತಗೆ ಕುದಿಸಿಟ್ಟು ಎಲ್ಲ ತಣ್ಣಗಾದ್ಮೇಲೆ ಅವ್ನು ಕರೆದು ಕೊಟ್ಟಿರ್ತೀನಿ ರೀ.
ಮಮ್ಮಿ ಮುಚ್ಚಿಂದ ಐತಿ.
ಹ್ಞೂ ಹಾಂ, ಮೊಟ್ಟೆ ಹಾಗೆ ಐತಿ. ಹ್ಞೂ, ಸಿಪ್ಪೆ ಬಿಡಿಸಿದ್ದಾಳ ಅದು.
ಮಮ್ಮಿ ಇಲ್ಲೊಂದು ಇಟ್ಟಿನ ಮೇಲೆ ಅದ್ರ ಮೇಲೆ ಇನ್ನೊಂದು ಇಟ್ಟಿ.
ಹಾಂ ಹಾಂ, ಇಡು, ಬೇಗ ಬೇಗ ಬಿಚ್ಚಪ್ಪ, ಅಡ್ಗೆ ಮಾಡಬೇಕು ಬೇಗ ಬೇಗ. ಅವ್ನ್ಗೆ ಇದನ್ನ ಬಿಚ್ಚಿ ಕೊಡ್ತೀನಿ ಅಂತ ಕುಂತ, ಅದಕ್ಕೆ ನಾನು ಮಸಾಲೆ ರೆಡಿ ಮಾಡಾಕತ್ತೀನಿ ರೀ ಅಲ್ಲಿ. ಹಾಂ, ಬಿಡಿಸ್, ಬೇಗ ಬೇಗ ಬಿಡಿಸು.
ಈ ತೆಗೆಯುವ ಐತಿ.
ತೆಗ್ದಿದ್ದೈತೆ ಅದು? ಹಾಂ, ತೆಗ್ದಿದ್ದೈತೆ ಇಲ್ಲದು? ಹಾಂ, ಆಯ್ತಾ, ತೆಗ್ದಿಟ್ಟೇನು ಅದೊಂದು ಐತೇನು. ಸಿಪ್ಪಿ ಸುಲ್ ಸುಲ್ದು ಅದ್ರಾಗ ಹಾಕೊಂಡೇನ್ರಿ. ಸಿಪ್ಪಿನ ಅದ್ರಾಗ ಹಾಕಿನ, ಮೊಟ್ಟೆನ ಅದ್ರಾಗ ಇಟ್ಟಿದ್ದ. ಅದಕ್ಕೆ ಈನಾಗ ಈ ಬೌಲ್ ಕೊಟ್ಟಿಂದ ಇದಕ್ಕೆ ಹಾಕಾಗತ್ತೆ. ಹಾಂ, ತೆಗಿ, ಎಷ್ಟು ಚಂದ ತೆಗಿತೈತೆ ನೋಡ್ರಿ. ಆ ಪುಟ್ಟ ಪುಟ್ಟ ಕೈ ಎಷ್ಟು ಕೆಲಸ ಮಾಡ್ತಾವಲ್ಲ ಅವು, ಅಲ್ಲ ಭಾಳ ಕೆಲಸ ಮಾಡ್ತಾವಲ್ಲ ಅಪ್ಪಾಜಿ ಅವು, ಹೌದಲ್ಲ? ಸುಮ್ಮನೆ ಇರಲ್ಲಂತ ಅವು, ಏನಾದರೂ ಕೆಲಸ ಕೊಡು, ಏನಾದರೂ ಕೆಲಸ ಕೊಡು ಅಂತವು. ಏಯ್ ಇಲ್ಲಿ ನೋಡಿಲ್ಲಿ, ಹೌದಲ್ಲ? <laughs> ತನು ತನು. ಸರಿ, ಅದನ್ನು ಬಿಚ್ಚ ಬೇಬಿ ಬಿಚ್ಚ. ನಾನಿಲ್ಲಿ ಮಸಾಲೆ ರೆಡಿ ಮಾಡ್ಕೊಳತ್ತೀನಿ ರೀ. ಇದಕ್ಕೆ ಎರಡು ಟೊಮೆಟೊ ಹಣ್ಣು ತೊಗೊಂಡೀನಿ ರೀ. ಆಮೇಲೆ ಸ್ವಲ್ಪ ಗೋಡಂಬಿ ನೆನೆಸಿ ಇಟ್ಟೀನಿ, ಅವನ್ನ ಹಾಕ್ಕೊಂಡೀನಿ. ಕೊತ್ತಂಬರಿ, ಮತ್ತೇನು ಹಾಕ್ಕೊಂಡೀನಿ ರೀ, ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಕೊಂಡೀನಿ, ಒಂದು ಅರ್ಧ ಸಣ್ಣ ಉಳ್ಳಾಗಡ್ಡೆಗೆ ಅರ್ಧ ಉಳ್ಳಾಗಡ್ಡಿ ಹಾಕ್ಕೊಂಡೀನಿ. ಈಗ ಒಂದು ತಟ್ಟೆಗೆ ನೀರು ಹಾಕಿ ಒಂಚೂರು ಧನಿಯಾ ಪುಡಿನ ಹಾಕ್ಕೊಂಡೀನಿ. ಹಾಕ್ಕೊಂಡು ಈಗ ಇದನ್ನ ರುಬ್ಕೋತೀನಿ ರೀ. ಮಸಾಲೆ ರೆಡಿ ಮಾಡ್ಕೋತೀನಿ.
ಈ ಕಡೆಗೆ ಚಪಾತಿ ಹಿಟ್ಟು ನಾದಿದ್ದೈತ್ರಿ ಆಗಲೇ. ಇದು ಅನ್ನ ಇಟ್ಟೀನಿ ರೀ, ಅನ್ನ ಇಡೋ ಅವಶ್ಯಕತೆ ಇರಲಿಲ್ಲ. ರಾತ್ರಿ ಅನ್ನ ಎಷ್ಟು ಹಾಕೊಂಡು ಉಳ್ದೈತ್ರಿ, ಬಿಸಿ ಮಾಡಿದ್ದೆ ರಾತ್ರಿಗೆ. ಇನ್ನೇನೀಗ ಅನ್ನ ಆಗಕ್ಕೆ ಬಂತು. ಸಣ್ಣಗಿಟ್ಟು ಮೆತ್ತಗೆ ಬೇಯಲ್ರಿ. ಇದು ಹೆಸ್ರಿನ ನೋಡ್ರಿ, ಇವ್ರು ತಿನ್ನಲೇ ಇಲ್ಲ ಅಷ್ಟೇ. ಇಬ್ಬರು ನಾವಿಬ್ಬರು ಗಂಡ ಹೆಂಡ್ತಿ ಅಷ್ಟೇ ಮಾಡೀವಿ, ಅಷ್ಟು ಉಳೀತು. ಏನಾಗಿಲ್ಲ, ಚಲೋ ಐತೆ ಅದು, ಗಾಳಿಗಿಟ್ಟಿನಲ್ರಿ. ಹಾಗಾಗಿ ಈಗ ಬಿಸಿದು ಒಂದು ಹಂಚು ಹಾಕ್ಕೊಡ್ತೀನಿ ಊಟದಾಗ. ಈಗ ನೋಡ್ರಿ ಮಸಾಲೆ ರೆಡಿ ಐತಿ, ಎಷ್ಟು ನುಣ್ಣಗೆ ರುಬ್ಬೈತಿ. ಹೊಸ ಜಾರು, ಹೊಸ ಮಿಕ್ಸಿ, ಭಾಳ ಚಂದ ವರ್ಕ್ ಮಾಡ್ತೈತಿ ನೋಡ್ರಿ, ಎಷ್ಟು ಚಂದ ಐತಿ. ಈಗ ನಾವು ಇದನ್ನು ಮಾಡಿಬಿಡೋಣ ಬೇಗ ಬೇಗ. ಹ್ಞೂ ಸರಿ, ಜಾಣದಿ ನಾವು ನೋಡ್ರಿ. ನಮ್ಮ ಮನ್ವಿ ಹೋ ನಮ್ಮ ತನ್ಮಯ್ ಹೋಗಿ ಅದು ಮೊಟ್ಟೆ ಸಿಪ್ಪೆ ಎಲ್ಲ ಚೆಲ್ಕೊಂಬಂದ ಗಟ್ರದಾಗ. ಓ ಚೂರು ಹುಷಿಯಾ ಇರ್ಲ. ಈಗ ಇದ್ರೊಳಗೆ ಮಾಡೋಣ್ರಿ ನಾವು ಫಸ್ಟಿಗೆ. ಅದು ಮೊಟ್ಟೆನ ಫ್ರೈ ಮಾಡ್ಕೊಂಡು ಮಾಡ್ತೀವಲ್ರಿ, ಹಂಗೆ ಮಾಡಿದ್ರೆ ಇವು ನಮ್ಮ ತನು ತಿನ್ನೋದಿಲ್ಲ ರೀ. ಅದ್ರ ಮೇಲೆಲ್ಲ ಫ್ರೈ ಆಗಿರ್ತೈತಲ್ಲ, ರಫ್ ರಫ್ ಬಿರ್ಸು ಬಿರ್ಸು ಅನ್ಸತ್ತಲ್ಲ, ಅದನ್ನು ತಿನ್ನೋದಿಲ್ಲ ಅವನು. ಹಾಗಾಗಿ ನಾನು ಆ ಥರ ಮಾಡಾಕತ್ತಿಲ್ಲ, ಹಂಗೆ ಪ್ಲೇನಾಗಿ ಮಾಡತ್ತೀನಿ ರೀ. ಅವ್ರ ಸಲುವಾಗಿ ಮಾಡಿರ್ತೀವಿ ಅಡುಗೆನ, ಅವರೇ ತಿಂದಿದ್ರೆ ಹೆಂಗಾಗುತ್ತೆ ಹೇಳ್ರಿ, ಭಾಳ ಬೇಜಾರಾಗತ್ತೆ. ಹಾಗಾಗಿ ಅವ್ರು ಹೆಂಗೆ ತಿಂತಾರೋ ಹಾಗೆ ಮಾಡ್ತೀನಿ. ಮುಂದೆ ದೊಡ್ಡವ್ರು ದೊಡ್ಡವ್ರು ಆಗ್ತಾ ಆಗ್ತಾ ಗೊತ್ತಾಗತ್ತೆ ಯಾಕೆ ಆ ಥರ ಎಲ್ಲ ಏನೇನು ಮಾಡಿರ್ತಾರೆ ಅಂತೇಳಿ. ಹಾಗಾಗಿ ಈಗ ಎಣ್ಣೆ ಬಿಸಿ ಆಗೈತ್ರಿ. ಈಗ ಇದಕ್ಕೆ ಒಂದು ಪಲಾವ್ ಎಲೆ, ಒಂದೆರಡು ಚಕ್ಕೆ, ಒಂದೆರಡು ಮೂರು ಲವಂಗ ಹಾಕ್ಕೊಂಡೀನಿ. ಅದು ಘಮ ಬಿಡಲಿ. ಈಗ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಈ ಮಸಾಲೆ ಹಾಕ್ಕೊಂಡು ಓ ಹ್ಞೂ ಬೇಡ, ಸಂಜಿಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ ಕಡೆ ಎಣ್ಣೆ ಕುದಿಯತೈತಲ್ರಿ, ಅಲ್ಲಿ ಹಾಕ್ಕೊಂಡೀನಿ. ಇದು ಯಜಮಾನ್ರಿ ಎಲ್ಲೇ ಇಲ್ಲಿ ಹಚ್ಚಿದಲ್ಲಿ ತಂದಾರಂದ್ರೆ ಸರಿನಾ ಇಲ್ಲ ನೋಡ್ರಿ. ಅದು ಹೆಂಗೈತೆ ನೋಡ್ರಿ, ಕಪ್ಪಾಗ್ಬಿಡ್ತೈತಿ ಒಗ್ಗರಣೆ ಹಾಕತ್ಲೆ ಡಬ್ರಿ ಎಲ್ಲ. ಅದು ಗಟ್ಟಿಮುಟ್ಟಿ ಕ್ವಾಲಿಟಿ ವೈಸ್ ಚಲೋ ಐತಿ ಅದರದ್ದು, ಅಲ್ಲ ದಪ್ಪ ಅಷ್ಟು ಚಲೋ ಐತ್ರಿ, ತಳ ದಪ್ಪ ಐತಿ, ಆದ್ರೆ ಅದು ಕ್ವಾಲಿಟಿನ ಸರಿ ಇಲ್ಲ, ಎಲ್ಲ ಕರ್ರಗಾಗ್ಬಿಡ್ತೈತಿ. ಈಗ ಇದಿಷ್ಟನ್ನು ಎಣ್ಣೆ ಬಿಡೋವರೆಗೆ ಫ್ರೈ ಮಾಡ್ಕೊತೀನಿ ರೀ ಅದನ್ನ, ಯಾಕಂದ್ರೆ ಹಸಿ ಇದು ಮಸಾಲೆ ನಾವು ರುಬ್ಬಿದ್ದು, ಹಾಗಾಗಿ ಸಣ್ಣ ಉರಿ ಇಟ್ಟು ಬಿಡ್ತೀನಿ. ಆದ್ರೆ ಎಗ್ ಗ್ರೇವಿನ ಯಜಮಾನ್ರು ಭಾರಿ ಮಾಡ್ತಾರೆ. ನಾನು ಮಾಡಿದ್ದು ಅವ್ರಿಗೆ ಇಷ್ಟ ಆಗುತ್ತಾ, ನನಗೆ ನಾ ಮಾಡೋದಕ್ಕಿಂತ ಅವ್ರು ಮಾಡಿದ್ದು ಜಾಸ್ತಿ ಇಷ್ಟ ಆಗೋದು. ನಾನು ಏನೇ ಹಾಕಿದ್ರು ಸ್ವಲ್ಪ ಕಂಟ್ರೋಲ್ ಕಂಟ್ರೋಲ್ ಮಾಡಿ ಹಾಕ್ತೀನಿ ಅಡುಗೆ ಮಾಡುವಾಗ. ಅವನ್ನೆಲ್ಲ ಸ್ಪೈಸಸ್ ಅದು ಹಾಕಿದ್ರೆ ಅವ್ರು ಹಂಗೆ ಮಾಡಲ್ಲ ರೀ, ಸ್ವಲ್ಪ ಯಥೇಚ್ಛವಾಗಿ ಹಾಕಿರ್ತಾರೆ, ಹೆಚ್ಚು ಹೆಚ್ಚು ಹಾಕಿ ಮಾಡ್ತಾರೆ. ಒಬ್ಬೊಬ್ರ ಕೈ ರುಚಿ ಒಬ್ಬೊಬ್ರಿಗೆ ಇಷ್ಟ. ಹಾಗೆ ನನಗೆ ನಾ ಮಾಡೋಕ್ಕಿಂತ ಯಜಮಾನ್ರು ಮಾಡೋ ಅಡುಗೆ ಇಷ್ಟ. ಈಗ ಪೂರ್ತಿ ಕುದಿಲ್ರಿ ಇದು.
ಈಗ ನೋಡ್ರಿ, ಇದು ಎಣ್ಣೆ ಬಿಡಂಗೆಲ್ಲ ಕುದ್ದೈತಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರ, ಮತ್ತು ಗರಂ ಮಸಾಲೆ ಅದು ಇದು ಏನು ಹಾಕಾಗತ್ತಿಲ್ಲ ರೀ, ಸಾಕು ಮಸಾಲೆ ರುಬ್ಬಿದ್ದ ಸಾಕಾಗತ್ತೆ. ಒಂಚೂರು ಅರಿಶಿನ ಹಾಕೊಂಡೀನಿ. ಈಗ ಇದಕ್ಕೆ ಸರಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ನೀರು ಹಾಕೋಣ. ಅನ್ನಕ್ಕಾಗುತ್ತೆ, ಚಪಾತಿಗೆ ಆಗತ್ತೆ ಅಂತೇಳಿ ಇಷ್ಟಿಲ್ರಿ. ಈಗ ಮೊಟ್ಟೆನ ಸೀ ಇದು ಸ ಕ ಸಣ್ಣಗೆ ಈ ಥರ ಸೀಳಿ ಸೀಳಿ ಇಟ್ಟೀನಿ. ಇವನ್ನ ಹಾಕ್ಕೊಂಡು ಕುದಿಸ್ಬಿಡಣ್ರಿ. ಸ್ವಲ್ಪ ಉಪ್ಪು ಖಾರ ಹಿಡಿತಾವೆ, ಅದಕ್ಕೆ ಬೇಗ ಹಾಕೊಳಕತ್ತೀನಿ ಅಷ್ಟ. ಯಾಕಂದ್ರೆ ಮೊದಲು ಫ್ರೈ ಮಾಡಲಿಲ್ಲಲ್ಲ, ಉಪ್ಪು ಖಾರ ಹಾಕಿ ಹಂಗಾಗಿ ಚೆಂದಾಗಿ ಕುದಿಲ್ರಿ. ಇದು ಹಾಕ್ಕೊಂಡು ಸಣ್ಣ ಉರಿ ಇಟ್ಟು ಕುದ್ಸೋಣ ಇದನ್ನು. ಟೇಸ್ಟ್ ಮಾತ್ರ ಸಖತ್ತಾಗೈತ್ರಿ ಮೊಟ್ಟೆ ಗ್ರೇವಿ.
ಮಮ್ಮಿ.
ಈಗ ನೋಡ್ರಿ ರೆಡಿ ಆತ, ಆಫ್ ಮಾಡೋಣ ಈಗ.
ಟೈಮ್ ಎರಡುವರೆ ಆಯ್ತು, ಅಂಗಡಿಯಿಂದ ಮನ್ಯಾಗ ಬಂದ್ವಿ. ಏನು ಮಾಡಿ ಹೊಸ ಬೌಲ್ನಾಗ ಏನು ಮಾಡಿಯಲ್ಲ? ಎಗ್ ಕರಿ. ಏನದು ಎಗ್ ಕರಿ ಯಾಕೆ ಸರ?
Mummy.
Egg gravy.
Egg gravy.
Mummy.
ಈಗ ನೋಡ್ರಿ, ಮಧ್ಯಾಹ್ನ ಊಟ ಮಾಡಾಕತ್ತೀವಿ ಎಗ್ ಕರಿ. ಈಗ ಎರಡೇ ಆಗಿದ್ರೆ ಒಂದು ಪ್ಲೇಟ್.
ಏನು ಗೊತ್ತಾ, ಇದು ಮಾಡಂದ್ಲೆ ನಿಮ್ಮ ಸಣ್ಣ ಮಕ್ಕಳು ಮಂತನು ಎಷ್ಟು ಹೆಲ್ಪ್ ಮಾಡ್ಯಾನ, ಇಷ್ಟು ಸಿಪ್ಪೆ ಬಿಡಿಸ್ಕೊಟ್ಟಾನ.
ಗೊತ್ತಿಲ್ಲ. ಹ್ಞೂ ಹ್ಞೂ ಹೌದಾ?
ಐದಿದ್ವಾ ಒಂದು ತಿಂದು ನಾನು ಹೋಗೈತೆ ಅಂತೇಳಿ ಓದದ್ ನಾಲ್ಕು ಮೊಟ್ಟೆ ಸಿಪ್ಪೆ ಬಿಡಿಸ್ಕೊಟ್ಟಾನ.
ಹಾಂ,
ಬಾಕಂದ ನಿಮ್ಮ ಮಕ್ಕಳಿಲ್ಲ
ಪಪ್ಪ,
ಹೋಗಂದ
ನಾನು ಮೂವ ಇಲ್ಲೊಂದ ಮೇಲೆ ಇಲ್ಲೊಂದ ಇಲ್ಲೊಂದ ಇಟ್ಟಿನ, ಆಮೇಲೆ ಇನ್ನೊಂದ ಅವು ಒಂದು ಮೇಲೆ ಇಟ್ಟಿನಿ.
ಮೂ ಹಾಂ, ಹೌದಾ? ಹ್ಞೂ ತನು ಸಿಪ್ಪಿ ಸುತ್ತ ಕೊಡೋಣ, ದೊಡ್ಡ ಕೆಲಸ ಮಾಡೋಣ. ಕೆಲಸ ಮಾಡ್ತಾರೆ ಮಕ್ಳು, ಹೆಲ್ಪ್ ಮಾಡ್ತಾರೆ ಮಮ್ಮಿಗೆ, ಹಂಗೇನಿಲ್ಲ.
ಮಾಡ್ತಾರ. ಅವ್ರಿಗೆ ಇಷ್ಟ ಆಗಿದ್ದು ಕೊಡ್ಬೇಕಷ್ಟ, ಅವ್ರು ಯಾವ್ದು ಇಷ್ಟಪಡ್ತಾರ ಅದನ್ನ
ಹ್ಞೂ ಹ್ಞೂ Egg curry.
ಮಸ್ತ್ ಐತಿ ಕರಿ. ಏ ಬಾಕಂದ.
ಶ್ರಾವಣ ಮುಗೀತೆಲ್ಲ ಚಾಲು ಇನ್ನು ಎಗ್ ಎಗ್.
ತೊಲ್ಲ.
ತೊಗೊಂಡು ತೋಲು ತಗೋ.
ಸ್ನೇಹಿತರೆ ನೋಡ್ರಿ, ಮಧ್ಯಾಹ್ನದ್ದು ಊಟ ಎಲ್ಲ ಆಯಿತು. ಅಡುಗೆ ಮನೆ ಎಲ್ಲ ಸ್ವಚ್ಛ ಮಾಡಿ ಎಲ್ಲ ಬಾಡೆ ಎಲ್ಲ ತಿಕ್ಕಿದೆ. ಅಡುಗೆ ಮನೆ ಪೂರ್ತಿ ಬಡಚಿಟ್ಟಿನಿ ರೀ, ಅದೇದು ಐತಿ ಅದನ್ನ ಬಡಚಿಟ್ಟು ಕ್ಲೀನ್ ಮಾಡೀನಿ. ಯಜಮಾನ್ರು ಈಗ ಸ್ವಲ್ಪ ಮೊಟ್ಟೆ ಅದನ್ನೆಲ್ಲ ತೊಗೊಂಬಂದರು, ತರಕಾರಿನ ತೊಗೊಂಬಂದ್ರು. ತರಕಾರಿ ಜೋಡಿಸಿನಿ, ಮೊಟ್ಟೆ ಇಲ್ಲೇ ಇಟ್ಟೀನಿ ರೀ. ಮೊಟ್ಟೆ ಟ್ರೈನ ಅದೊಂದು ತಿಕ್ಕೊಂಡು ಹಾಕಿದ್ರೆ ಆಯ್ತು ಅಂದ್ಕೊಂಡು ತರಕಾರಿ ಇಷ್ಟು ಹೊಂದಿಸಿದೆ. ಇದು ಕವರ್ನ ಇಟ್ಟೀನಿ ರೀ ಬೀಟ್ರೂಟು, ಇಲ್ಲಾಂದ್ರೆ ಅದು ಹಾಳಾಗತ್ತೆ ಹಂಗೆ ಇಟ್ಟಾಗ. ಹಾಗಾಗಿ ಕವರ್ಗೆ ಹಾಕಿಟ್ಟೀನಿ. ಹಾಕಿ ಇದನ್ನ ಮುಚ್ಚಿರ್ತೀನಿ. ಒಂದೊಂದು ಸರಿ ಹಲ್ಲು ಎಲ್ಲಿರ್ತಂತ ಗೊತ್ತಾಗಲ್ಲ, ಹಂಗಾಗಿ ಇದನ್ನ ಕವರ್ ಮಾಡಿರ್ತೀನಿ. ಹಾಗೆ ನಮ್ಮ ಮನೊಂದು ಕಟಿಂಗ್ ಆಯ್ತು ನೋಡ್ರಿ. ಹೇಳಿದ್ರು ಕಟಿಂಗ್ ಮಾಡಿಸ್ರಂಗೆ ಅಂತೇಳಿ. ಹೊಳ್ಕಂದ ಕುಂತು ನಾನು ಕುತ್ಕೊಂಡು ಹತ್ತೆ ಕಟಿಂಗ್ ಮಾಡ್ಸ್ಕೊಂಬರ್ರಿ, ಯಾವ್ದು ಸ್ಟೈಲ್ ಗಿಲ್ ಮಾಡಿಸ್ಬೇಡ್ರಿ ಅಂತ ಹೇಳಿದ್ದೆ. ಹಂಗೆ ಮಾಡ್ಸ್ಕೊಂಬಂದಾರ. ಬಂದು
ಎಲ್ಲಿ ಹತ್ತು ಮಾಸ, ಇಲ್ಲಿ ಹತ್ತು ಮಾಸ ಐತಿ, ಇಲ್ಲ ಅಷ್ಟು.
ಹ್ಞೂ ಹಂಗಾಗಿ ಬಂದ್ಬಿಡ್ಲೆ
ಇಲ್ಲಿ ಇಲ್ಲಿ ಎಷ್ಟು ಇಂಚ್ ಅದಾವ ಇಲ್ಲಿ?
ಗೊತ್ತಿಲ್ಲಪ್ಪ ನಂಗೆ ಆಡೋಕ್ಕಾಗಲ್ಲ. ಬಂದು ಅವ್ರ ಪಪ್ಪನ ತಲೆ ಸ್ನಾನ ಮಾಡಿಸಿದ್ರಿ. ಬಂದವರು ರೆಸ್ಟ್ ಮಾಡಕತ್ತಾರ. ನಮ್ಮ ತನುನು ಮಲ್ಕೊಂಡ ಊಟ ಮಾಡಿ. ಮನ ನೀನು ಇವನು ಅಲ್ಲೇ ಮಲ್ಕೊಂಡಿದ್ದೇನೆ ರೀ ಆಗಲ್ಲ ಮಧ್ಯಾಹ್ನ, ಈಗೇನು ಮಲ್ಕೊಳಲ್ಲ ಇವನು. ಸ್ವಲ್ಪ ನಾನು ರೆಸ್ಟ್ ಮಾಡಿ ಮತ್ತೆ.
ಓಕೆ ಸ್ನೇಹಿತರೆ, ಈ ಲಾಗ್ನ ಇಲ್ಲಿಗೆ ಮುಗಿಸಾಕತ್ತೀನಿ ರೀ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching. ನಮಸ್ಕಾರ.